ಸರ್, ನೀವು ನಗರ ಕೋಟೆ ಬಗ್ಗೆ ಈ ರಾಜ್ಯದ ಖ್ಯಾತ ಡಿಜಿಟಲ್ ಮಾಧ್ಯಮದಲ್ಲಿ ನೀವು ಹೇಳಿದ್ರಿ.
ಹಾ.
ಅದೆಲ್ಲ 11 ಎಪಿಸೋಡ್ ಎಷ್ಟೋ ಬಂತು.
ಹಾ.
ಅದೊಂದು ವಿಶೇಷ ಅಂತ ಹೇಳಿದ್ರೆ, ನಮಗೂ ಕೂಡ ನಗರದ ಬಗ್ಗೆ ಅಷ್ಟೆಲ್ಲ ಮಾಹಿತಿ ಇಲ್ಲ. ಯಾವುದೋ ಒಂದು ಪುಸ್ತಕ ಓದಿದ್ರೆ ಅದಷ್ಟಕ್ಕಷ್ಟೇ ಸೀಮಿತ.
ಹಾ.
ಅದೆಷ್ಟೂ ಸಾರಾಂಶ ಸಿಗ್ಬೇಕಂದ್ರೆ ಅದೆಲ್ಲದನ್ನು ನೋಡಿ ಮಾಡಿದ್ರೆ ಮಾತ್ರ ಸಾಧ್ಯ ಇದೆ. ತಾವು ಅದನ್ನ ಬಹಳ ವಿವರವಾಗಿ ಸ್ಟಾರ್ಟ್ ಮಾಡಿದ್ರಿ.
ಹ್ಮ್.
ಎಲ್ಲಿಂದ? ಕೋಟೆ ಬಾಗಿಲಿಂದ ಸ್ಟಾರ್ಟ್ ಮಾಡಿದ್ರಿ. ಎಲ್ಲಿ ನಮ್ಮ ನಿಮ್ದು ಇದು ಫಸ್ಟ್ ಇದು ಬರ್ದಿರಲ್ಲ ನೀವು, ತರಂಗದಲ್ಲಿ ಬರ್ದ್ರಲ್ಲ,
ಹಾ. ಯಾವುದು?
ಕಂಬಳಿ ಅವರ ಮಂತನ, ಹೊನ್ನೆ ಕಂಬಳಿ ಅವರಿಂದ ಶುರು ಮಾಡಿದ್ರಿ.
ಹೊನ್ನೆ ಕಂಬಳಿ. ಹ್ಮ್.
ಹೊಸಂಗಡಿ ಹೊನ್ನೆ ಕಂಬಳಿ ಅವರ ಕೋಟೆ ಅದಾಗಿತ್ತು ಅನ್ನೋದ್ರಿಂದ ಸ್ಟಾರ್ಟ್ ಮಾಡಿದ್ರಿ.
ಹೌದು ಹೌದು. ಹ್ಮ್.
ಅಲ್ಲಿಂದ ಪೂರ್ತಿ ನೀವು ತಾವು ಹೇಳ್ತಾ ಹೋಗಿ ಅಲ್ಲಿ ಅರಮನೆ ಏನು ರಾಜಾರಾಮ್ ಬಂದು ಉಳಿದಿದ್ದಂತ ರಹಸ್ಯ ಅರಮನೆಯನ್ನು ತೋರಿಸಿದ್ರಿ.
ಹ್ಮ್.
ಆಮೇಲೆ ಇದು ಯಾವುದು ದೇವಗಂಗೆ, ದೇವಗಂಗೆ ಎಲ್ಲ ತೋರಿಸಿದ್ರಿ.
ಅರಮನೆ ಕೊಪ್ಪ ಅದು, ಅರಮನೆ ಕೊಪ್ಪ. ಹೌದು.
ಅದೊಂದು ದೊಡ್ಡ ಒಂದು ದಾಖಲೆ ಸರ್ ಅದೀಗ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಪುಸ್ತಕಗಳಲ್ಲಿ ಎಲ್ಲೋ ಒಂದೊಂದು ಚಾಪ್ಟರ್ ಇಟ್ಕೊಂಡು ನಾವು ಎಲ್ಲರಿಗೂ ಹೇಳಕ್ಕಾಗಲ್ಲ. ನೀವು ಅದನ್ನ ಹೇಳಿದ್ರಿ. ಇವತ್ತು ಅದು ಎಷ್ಟು ಲಕ್ಷ ಜನರಿಗೆ ತಲುಪ್ತು ಗೊತ್ತಾ ಸರ್? ಅದು ನೀವು ನಾವು ಇಮೇಜ್ ಮಾಡೋಕ್ಕಾಗಲ್ಲ, ಅಷ್ಟು ಲಕ್ಷ ಜನರಿಗೆ ತಲುಪ್ತದು. ಮತ್ತು ಮುಂದೆ ತಲುಪ್ತಾ ಇದೆ, ಮತ್ತು ಅದೊಂದು ದಾಖಲೆ ಉಳಿತು.
ಹೌದು.
ಈ ಡಿಜಿಟಲ್ ಮಾಧ್ಯಮದ ಬಗ್ಗೆ ನಿಮ್ಗೆ ಏನ್ ಅನಿಸ್ತು?
ನಿಜವಾಗ್ಲೂ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ರು ಅವರು. ಯಾಕಂದ್ರೆ ಅವ್ರದ್ದು ಬಹಳ ಮೂಲ ಉದ್ದೇಶ ಇರ್ತಕ್ಕಂಥದ್ದೇ ಕರ್ನಾಟಕದಲ್ಲಿ ಬರ್ತಕ್ಕಂಥ ಎಲ್ಲ ಐತಿಹಾಸಿಕ ಪ್ಲೇಸ್ಗಳನ್ನು ಒಂದೊಂದಾಗಿ ಬಿಡಿ ಬಿಡಿಯಾಗಿ ಅದರ ಮಹತ್ವವನ್ನು ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅವರಿಗೆ ನನಗನ್ಸೋ ಮಟ್ಟಿಗೆ ನಿಸ್ವಾರ್ಥಿಗಳು ಅಂತ ಅನ್ಸುತ್ತೆ. ಅವ್ರು ಎಲ್ಲ ಕಡೆಗೆ ಅದರಿಂದ ದುಡ್ಡು ಮಾಡ್ತಾ ಇಲ್ಲ ಅವರು. ಆಕ್ಚುಲಿ ನಾನು ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಅವರೆಲ್ಲ ಕಡೆಗೂ ಅದನ್ನ ಎಲ್ಲರನ್ನೂ ಕೂಡ ಸಂದರ್ಶನ ಮಾಡ್ತಾರೆ. ಬಹುಶಃ ನಿಮ್ಮ ಹತ್ರ ಕೂಡ ಬಂದ್ಬಿಟ್ಟು ಸಂದರ್ಶನ ತಗೊಳ್ಬೋದು ಅವರು. ತುಂಬಾ ಜನ ಇದು ಮಾಡ್ತಾರೆ. ಅಂದ್ರೆ ಪ್ರತಿ ಮೂಲೆಯಲ್ಲಿ ಕೂಡ, ಕರ್ನಾಟಕದ ಪ್ರತಿ ಮೂಲೆಯಲ್ಲಿಯೂ ಕೂಡ ಇದ್ರ ಪರಿಚಯ ಮಾಡಬೇಕು ಅಂತ ಅನ್ನುವಂಥದ್ದು ಆ ಎಳೆ ಮಕ್ಕಳು ಅವರು. ಇವನು ಯಾರು, ಆಕಾಶ ಮತ್ತೆ ಆಕಾಶ, ಆಕರ್ಷಣ ಅಲ್ಲ, ಆಕಾಶ ಅಂತ ಕಾಣಿಸ್ತದೆ.
ಆಕರ್ಷ. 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 ಹೌದು, ಆಕರ್ಷ ಆಕರ್ಷ ಆಕರ್ಷ.
ಹೌದಾ?
ಹಾ, ನಂದಿನಿ.
ಆಕರ್ಷ ಮತ್ತೆ ಅವಳು ನಂದಿನಿ ಎಂತ ಒಂದು ಒಳ್ಳೆ ಮಕ್ಕಳು ಅವ್ರು ಬಂದ್ಬಿಟ್ಟು ಇದನ್ನೆಲ್ಲ ಮಾಡ್ತಾರಂದ್ರೆ ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು.
ಹ್ಮ್.
ಹಾಗಾಗಿ ನಾನು ಆಕ್ಚುಲಿ ಯಾವ ಕಡೆಗೂ ಹೋಗುದಿಲ್ಲ ಇತ್ತೀಚೆಗೆ ಅರುಣ್.
ಹೇಳಿದ್ರು ಅವ್ರ ಆ ಏಜ್ ಅಲ್ಲಿ ಅವ್ರ ಮಗ ಒಪ್ಪಿಗೆ ಕೊಟ್ಟರು ಆಮೇಲೆ ಅಂತ ಅಂದ್ರು.
ಹೌದು, ನಾನು ಬರಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು. ಅವರ ಒಂದು ಇದಕ್ಕೆ ನಾನು ಒಪ್ಕೊಂಡು ನಾನು ಹೋದೆ. ಎಲ್ಲ ಒಂದು 2-3 ಕಡೆಗೆ ಹೋಗಿದ್ದೀನಿ, ಎಲ್ಲ ಕಡೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ನನಗೆ. ಕೆಲವು ಕಡೆಗೆ ಮಾತ್ರ ಹೋಗ್ಬಿಟ್ಟು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟೆ. ಮತ್ತು ಅದ್ರ ಬಗ್ಗೆ ನಾನು ಸಿದ್ಧತೆ ಮಾಡ್ಕೊಂಡು ಹೋದವನೇನು ಅಲ್ಲ. ಹೀಗೆ ಈಗ ನೀವು ಯಾವ ರೀತಿ ನಾನು ಇಂಟರ್ವ್ಯೂ ಮಾಡ್ತಾ ಇದ್ರೆ ಆ ರೀತಿಯಾಗಿ ಕೂತ್ಕೊಂಡು ವಿಚಾರ ಮಾಡಿ ಆಲೋಚನೆ ಮಾಡಿ ಮಾತಾಡಿದ್ದೇನಲ್ಲ. ಹಾಗಾಗಿ ಹಲವಾರು ತಪ್ಪುಗಳದ್ರಲ್ಲಿ ಕೂಡ ಆಗಿರಬಹುದು, ಇಲ್ಲಂತಲ್ಲ.
ಏನ್ ತಪ್ಪು ಇಲ್ಲ ಬಿಡಿ ಅದ್ರಲ್ಲಿ.
ಈಗ ಕೆಲವೊಂದು ಈಗ ಇಸ್ವಿಗಳನ್ನು ಹೇಳ್ತಾ ನಾನು ಅದು ಇದು ಮತ್ತೆ ನಾವು ಇದು
ಅದೇನು ಮಾಡಕ್ಕಾಗಲ್ಲ. ಅದು ಪುಸ್ತಕ ಇಟ್ಕೊಂಡು ನೀವು ಬರೆದು ಓದೋದು ಬೇರೆ ಆ ರೀತಿ
ಕೆಲವು ಸಲ ನನಗೆ ಏಜ್ ಫ್ಯಾಕ್ಟರ್ ಕೂಡ ಇರ್ಬೋದು. ನನಗೆ ಕೆಲವು ಇಸ್ವಿಗಳನ್ನು ಬಿಸಿಲು ಕೊಂಡಾಪಟ್ಟಿ ಬಿಸಿಲು ಅರುಣ್, ಕೊಂಡಾಪಟ್ಟಿ ಬಿಸಿಲು ಅಂದ್ರೆ ಭಾರಿ ಬಿಸಿಲು.
ಮತ್ತೆ ಆ ಬಿಸಿಲು ಬೇರೆ, ಬಹಳ ಬಿಸಿಲಿತ್ತು, ಅದರಲ್ಲಿ ನೀವು ಹೋಗಿ ಹೇಳಿದಿರಲ್ಲ.
ಆ ಬಿಸಿಲಲ್ಲಿ ಇದನ್ನೆಲ್ಲ ಕಟ್ಕೊಂಡು
ಯಾಕಂದ್ರೆ ನೋಡಿ, ಒಂದು ಯಾವುದೇ ಒಬ್ಬ ಗೈಡ್ ಕೂಡ ಅಷ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನೀವು ಹೇಳಿದಿರಿ, ಒಬ್ಬ ಇತಿಹಾಸಕಾರರಾಗಿ ಹೇಳಿದ್ರಿ, ಅದನ್ನ ಅವ್ರು ದಾಖಲೆ ಮಾಡಿದ್ರು, ಯೂಟ್ಯೂಬ್ಗಳಲ್ಲಿ ಫೇಸ್ಬುಕ್ ನಲ್ಲಿ ಬಿಡುಗಡೆ ಮಾಡಿದ್ರು. ಇವತ್ತು ಅದೊಂದು ನಮ್ಗೆ ದೊಡ್ಡ ಒಂದು ಆಸ್ತಿ ಅದೀಗ ಈ ಡಿಜಿಟಲ್ ಮಾಧ್ಯಮದಲ್ಲಿ ಬಂದಿದ್ದು.
ಎಲ್ಲ ನನಗೆ ಆ ರೀತಿ ಮಾಡ್ತಾರೆ ಅಂತ ನಾನು ಅನ್ಕೊಳ್ಳಿಲ್ಲ, ಇಷ್ಟೊಂದು ಜನ ನೋಡ್ತಾರೆ ಅಂತ ಅನ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಬಹುಶಃ ಅವರು ಹಾಗೆ ಮಾಡಿದ್ರೆ ಇನ್ನು ಸಾಹಿತ್ಯಿಕ ವಿವರಣೆಯನ್ನು ಬಹಳ ಕೊಡ್ಬೋದಾಗಿತ್ತು. ನನಗೆ ಈಗ ಅನಿಸುತ್ತೆ.
ಅವರು ರಾಜ್ಯದಲ್ಲಿ ವೀರಪ್ಪನ್ ಬಗ್ಗೆ ಒಂದು ದೊಡ್ಡ ಸೀರಿಯಲ್ ಮಾಡಿದ್ರು ಅವರು, ಒಂದು 100 ಚಿಲ್ಲರೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈ ವೀರಪ್ಪನ್ ನಂತರದಲ್ಲಿ ವೀರಪ್ಪನ್ ಒಡನಾಡಿಗಳು ಇವ್ರನ್ನೆಲ್ಲ ಸಂದರ್ಶನ ಮಾಡಿದ್ದು ಅವರೇ ಮೊದಲು.
ಹ್ಮ್ ಓಹೋ,
ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಅವರು ಫಸ್ಟ್ ಎಪಿಸೋಡ್ ಇಂದ.
ಅಬ್ಬ, ಬ್ಯೂಟಿಫುಲ್ ಬ್ಯೂಟಿಫುಲ್.
ಇವ್ರ ನಂತರದಲ್ಲಿ ಇವತ್ತೇ ನೂರಾರು ಜನ ಸಾವಿರಾರು ಜನ ಮಾಡಿದ್ರು, ಆದರೆ ಅದನ್ನು ಪ್ರಥಮವಾಗಿ ಮಾಡಿದವರು ಇವರು.
ನೋಡಿ,
ಮತ್ತೆ ಜರ್ನಲಿಸಂ ನಲ್ಲಿ ಇತ್ತು ಅವರೆಲ್ಲ, ಅದ್ರ
ಮತ್ತೆ ಅವಳು ನಂದಿನಿ ಡಾಕ್ಟರೇಟ್, ಈಗ ಡಾಕ್ಟರೇಟ್ ಮಾಡಿದಾಳೆ.
ಮಾಸ್ಟರ್ ಡಿಗ್ರಿ ಮಾಡಿದವರು ಅವರು. ಹೌದು, ಡಾಕ್ಟರೇಟ್ ಆಯ್ತು ಅವ್ರದ್ದು ಹೆಚ್ಚು ಕಡಿಮೆ.
ಆಮೇಲೆ ಲಕ್ಷದ ಎಷ್ಟೋ ವಂಡರ್ಫುಲ್ ಅದು, ಅದು ರಿಕಾರ್ಡ್.
ಇದು ಹ್ಮ್ ಹ್ಮ್
ಅದು 5 ಲಕ್ಷ ಆರ್ಟಿಕಲ್ ನಾವಂತೂ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಆರ್ಟಿಕಲ್ ಬರ್ದಿದ್ದಾಳಂತೆ.
ಹ್ಮ್ ಹ್ಮ್
ನನಗೆ ಆಶ್ಚರ್ಯ ಆಯ್ತು, ಅಂಕಲ್ ನಾನು ಹೀಗೀಗೆ ಅಂತ ಹೇಳ್ಕೊಂಡ್ಬಿಟ್ಟು.
ಹ್ಮ್ ಅಂಬರೀಷ್ ಮೇಲೆ ಡಾಕ್ಟರೇಟ್ ಮಾಡ್ತಾ ಇದ್ದಾರೆ.
ನೋಡ್ರಿ, ಡಾಕ್ಟರೇಟ್ ಆಯ್ತು ಈಗ, ಒಂದು ಬಹುಶಃ ಅವಾರ್ಡ್ ಆಗ್ಬೇಕೀಗ ಅಷ್ಟೇ, ಆಗಿಲ್ಲ.
ಹೌದು ಹೌದು. ಅವರು ಸಿನಿಮಾ ಲ್ಯಾಂಡಿನ ವಿಚಾರಕ್ಕೆ ಬರೆಯುವಂತ ಕಾಲಮ್ನಲ್ಲಿ ಇಷ್ಟ.
ಬಹಳ ಚೆನ್ನಾಗಿ. ಹೌದು, ಇವತ್ತು ಕೂಡ ಫೋನ್ ಮಾಡ್ತಾಳೆ ನಂದಿನಿ, ಇವತ್ತು ಕೂಡ ವಿಚಾರ ಮಾಡ್ತಾಳೆ.
ಹ್ಮ್ ಹ್ಮ್
ಅದೇ ಕೆಲವೊಂದೆಲ್ಲ ವಿಷಯ ಉಂಟಲ್ಲ, ಹೇಗಿದ್ದೀರಿ ಸರ್, ಬೇಜಾರು ಮಾಡ್ಕೊಂಡು ಏನಾದರೂ ಹೆಲ್ಪ್ ಆಗ್ಬೇಕಾ ನಿಮಗೆ, ಇವತ್ತು ಕೂಡ ಕೇಳ್ತಾ ಇದ್ದಾರೆ.
ಹೌದು, ಅದು ಬಹಳ ಬೇಜಾರು ಮಾಡ್ಕೊಂಡಿದ್ರು ಅವರು, ಗಂಡ ಹೆಂಡತಿ ಇಬ್ರು ಬೇಜಾರು ಮಾಡ್ಕೊಂಡಿದ್ರು. <laughs> ಇಲ್ಲ, ಅದು ಬಹಳ ಜನರಿಗೆ ತಲುಪ್ತು ಡಿಜಿಟಲ್ ಮಾಧ್ಯಮಕ್ಕೆ.
ನಿಜವಾಗ್ಲೂ ಸಂತೋಷ ಆಗುತ್ತೆ ನಮ್ಗೆ.
ಮತ್ತೆ ನಿಮ್ಮಿಬ್ಬರಿಗೂ ನಾವು ಚಿರಋಣಿ, ಯಾಕಂದ್ರೆ ಅದೊಂದು ಇತಿಹಾಸ ಇದೆಯಲ್ಲ, ನಗರ ಇತಿಹಾಸ. ಇವತ್ತು ಅದನ್ನ ನೋಡ್ಕೊಂಡು ಹೋದ್ರೆ ಸಾಕು. ಈಗ ನಮ್ ಸುಮಾರು ಗೆಳೆಯರು ಫ್ಯಾಮಿಲಿ ಜೊತೆ ಹೋಗ್ತಿದ್ದಾರೆ. ಈಗ ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ದೇ ನೋಡ್ಕೊಂಡು ಹೋಗ್ತೀವಿ, ಅದ್ರ ಮೇಲೆ ನಾನು ಇಡೀ ಕೋಟೆನ ನಾವು ನೋಡ್ತೀವಿ.
ಬಹಳ ಜನ ಹೋಗ್ತಾರೆ. <laughs>
ಆಮೇಲೆ ಅಲ್ಲಿಯೂ ಹೋಗ್ತಾರೆ, ದೇವಗಂಗೆ ಹೋಗ್ತಾರೆ, ಆಮೇಲೆ ಅರಮನೆ ಕೊಪ್ಪಕ್ಕೂ ಹೋಗ್ತಾರೆ.
ಮತ್ತೆ ಆ ಕೋಟೆ ಬಗ್ಗೆ ಅರುಣ್, ಆ ಕೋಟೆ ಬಗ್ಗೆ ಕೆಲವೊಂದು ತಪ್ಪು ಕಲ್ಪನೆಗಳೆಲ್ಲ ಇದ್ದಾವೆ.
ಹ್ಮ್ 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 ಹ್ಮ್
ಅದು ಹೇಗಿತ್ತು ಅಂತ ಅನ್ನುವಂಥದ್ದು ನನ್ನ ತಲೆಯಲ್ಲಿ ಚೆನ್ನಾಗಿದೆ, ಹೇಗೆ ಹೋಗ್ತಾ ಇದ್ರು ಅಂತ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಅದ್ರ ಬಗ್ಗೆ ಪರ್ಫೆಕ್ಷನ್ ಉಂಟು ಅದರೊಳಗೆ. ಡಿವೈಡ್ ಮಾಡಿದ್ದೀನಿ ನಾನು, ಇದು ಫಸ್ಟು, ಸೆಕೆಂಡು, ಥರ್ಡು, ಫೋರ್ತ್ ಅಂತ 4 ಡಿವಿಷನ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
4 ಡಿವಿಷನ್ ಇವತ್ತು ಪರ್ಫೆಕ್ಟ್ ಅಂತ ಅನ್ಸುತ್ತೆ ನನಗೆ.
ಇಲ್ಲ, ದೊಡ್ಡ ಮಾಹಿತಿ ಕೊಟ್ರೆ ಅದು ಬಹಳ ಜನರಿಗೆ ತಲುಪ. ಏನಂದ್ರೆ ಒಬ್ಬಿಬ್ಬರಿಗೆ ಅಲ್ಲ, ಲಕ್ಷಾಂತರ ಜನರಿಗೆ ತಲುಪೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಲ್ವಾ?
ಮತ್ತೆ ಇನ್ನೊಂದು, ಅಲ್ಲಿ ಹೋದ್ರೆ
ನಾವು ಏನೇ ಆದ್ರೂ ಅದು ಬಹಳ ಜನರಿಗೆ ತಲುಪಬೇಕಲ್ವಾ?
ಹೌದು, ಅರುಣ್, ಅಲ್ಲಿ ಕೇವಲ ನಾವು ಕಲ್ಲು ಮಣ್ಣುಗಳನ್ನು ನೋಡ್ಕೊಂಡು ಹೋದ್ರೆ ಆಗೋದಿಲ್ಲ. ಆ ಕಲ್ಲು ಮಣ್ಣಿನೊಟ್ಟಿಗೆ ಸೇರಿರ್ತಕ್ಕಂಥದ್ದು ಕತೆ ಇದೆ.
ಕತೆ ಇದೆ,
ಆ ಕಲ್ಲು ಮಣ್ಣಿನೊಟ್ಟಿಗೆ ಸೇರಿರ್ತಕ್ಕಂಥ ಬದುಕು ಇದೆ, ಬದುಕುಗಳಿದ್ದಾವೆ.
ನೋಡಿ, ಆ ಸಂಪತ್ತು ಹೈದರಾಲಿ ಒಯ್ತಾರಲ್ಲ, ಇಲ್ಲಿ ಕತೆಗಳು ಕಡಿಮೆ ಇದೆ.
ಮತ್ತೆ
ಅದು ನಿಮ್ ಚನ್ನರಾಯಪಟ್ಟಣ ಅಲ್ಲೆಲ್ಲ ಕತೆಗಳು ಇವತ್ತು ಮಾತಾಡ್ತಾರೆ.
ಇವತ್ತು ಇದೆ, ಇವತ್ತು ಇದೆ.
ಇಷ್ಟೋ ಆನೆಯಲ್ಲಿ ಇದು ನಗರ, ಬಿದನೂರು ನಗರದ ಸಂಪತ್ತು ಅಲ್ಲಿಗೆ ಬಂತು ಅಂತ, ಆನೆಗಳಲ್ಲಿ ಬಂತು ಅಂತ, ಎಷ್ಟೋ ನೂರಾರು ಆನೆಗಳಲ್ಲಿ ಬಂತು ಅಂತ.
ಅಲ್ಲ, ನಾನು ರೆಕಾರ್ಡ್ ಹೇಳ್ತಾ ಇದ್ದೀನಲ್ಲ, ಆ ಚಿನ್ನದ ಗಟ್ಟಿಗಳನ್ನು ಕಟ್ಟಿದಾಗ, ಅವನು ಕೂತಿರ್ತಕ್ಕಂಥದ್ದು ಪಂಚಕಲ್ಯಾಣಿ ಕುದುರೆ ಮೇಲೆ ಕೂತಿದ್ದಾನೆ.
ಹ್ಮ್
ಕುದುರೆ ಸವಾರನ ಮೇಲೆ ಗೊತ್ತಲ್ಲ ನಿಮಗೆ, ಅದೇ ಏಳುಗಣ್ಣಿನ ಕುದುರೆ, ಅದ್ರ ಮೇಲೆ ಇವನು ಕೂತಿದ್ದಾರೆ ದಡಿಯ, ಯಾರು ಇವನು ಹೈದರ್ ಕೂತಿದ್ದಾನೆ. ಅವನ ತಲೆಯ ಮಟ್ಟದಲ್ಲಿ ಒಂದು ಗೋಡೆ ಬಂತಂತೆ ಚಿನ್ನದ ಗಟ್ಟಿಗಳದ್ದು.
ಹ್ಮ್ ಹ್ಮ್ ಹ್ಮ್
ಅದು ಇದ್ರೊಳಗೆ ಬರೀತಾನೆ ಅದು ಇವರು ನಮ್ಮ ಯಾರು ಎಸ್.ಸಿ. ಹಯವದನ್ ರಾವ್ ಅವರು ಬರೀತಾರೆ, ರಾಶಿ ಹಾಕಿದ್ರಂತೆ ಕುದುರೆ ಮೇಲೆ ಕೂತವರಷ್ಟಿಗೆ ಬಂತಂತೆ ರಾಶಿ, ಆ ಕನಕ ರಾಶಿ ತಗೊಂಡೋಗೋದಕ್ಕಿಂತ ಮುಂಚೆ ತಂದು ಹಾಕಿದ್ರೆ ಅದು ಏನಂದ್ರೆ ಸುಟ್ಟು ಕರಕಲಾದಂಥದ್ದು, ಸುಟ್ಟೋಗಿದ್ದ ಬೆಂಕಿ ಹಾಕಿದ್ರಲ್ಲ ಅದಕ್ಕೆ, ಅರಮನೆಗೆ ಬೆಂಕಿ ಹಾಕಿದ್ರಲ್ಲ, ಹೋಗುವ ಕವಲೆದುರ್ಗಕ್ಕೆ ಹೋಗುವಾಗ ಬೆಂಕಿ ಹಾಕಿದ್ರು.
ಇನ್ನು ತಗೊಂಡು ಹೋಗೋಕ್ಕಿಂತ ಮುಂಚೆ ಹ್ಮ್
ಅಲ್ಲಿರ್ತಕ್ಕಂಥದ್ದು ಬೆಂಕಿಯಲ್ಲಿ ಸುಟ್ಟದ ಮೇಲೆ ಉಳಿದಿರ್ತಕ್ಕಂಥದ್ದು ಇದು. ಯಾಕಂದ್ರೆ ವಿಜಯನಗರದವ್ರದ್ದು ಸುಮಾರು ಬಂದಿತ್ತು ಇದ್ರೊಳಗೆ, ವಿಜಯನಗರ ದ್ರವ್ಯವೂ ಕೂಡ ಬಂದಿತ್ತು.
ಹ್ಮ್ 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 <laughs>
ಯಾಕಂದ್ರೆ ವಿಜಯನಗರದವರಿಗೆ ನೆಂಟಸ್ತಿಕೆ ಇತ್ತು,
ಹ್ಮ್
ಗೊತ್ತಾಯ್ತಾ?
ಹ್ಮ್
ಅದೆಲ್ಲ ಸುಮಾರು ಇದೆ ಕತೆ ಅವ್ರದ್ದು.
<laughs> ಬಹಳ ಸಂತೋಷ ಆಯ್ತು ನೀವು ನಮ್ಗೆ ಆಫೀಸಿಗೆ ಬಂದಿದ್ದು, ಮಾತಾಡಿದ್ದು.
ಹ್ಮ್
ಯಾವಾಗಲೂ ಬರ್ತಾ ಇರಿ. <laughs>
ಆಗ್ಲಿ ಅರುಣ್, ತುಂಬಾ ಸಂತೋಷ ಆಯ್ತು.